ದಿಢೀರ್ ದೆಹಲಿಗೆ ಹಾರಿದ ಡಿಕೆಶಿ ವೇಣುಗೋಪಾಲ್ ಸೂಚನೆ ಹಿನ್ನೆಲೆ ಡಿಸಿಎಂ ಪ್ರವಾಸ. ನಿಗಮ ಮಂಡಳಿ ಪಟ್ಟಿ ಫೈನಲ್ ಸಾಧ್ಯತೆ. ಸತತ ನಾಲ್ಕು ಗಂಟೆ ಬೈರತಿ ಬಸವರಾಜಿಯ ವಿಚಾರಣೆ ಅಂತ್ಯ. ಬಿಕ್ಲು ಶಿವು ಕೊಲೆ ಕೇಸ್ ಕುರಿತು ಡ್ರಿಲ್. ಮತ್ತೆ ಬುಧವಾರ ವಿಚಾರಣೆ ಎದುರಿಸುತ್ತೇನೆ, ಬಿಜೆಪಿ ಶಾಸಕ ಹೇಳಿಕೆ. ಸಣ್ಣ ವ್ಯಾಪಾರಿಗಳಿಗೆ ತೆರಿಗೆ ಬರೆ, ಸರ್ಕಾರದ ವಿರುದ್ಧ ವರ್ತಕರ ಬೇಸರ. ಡಿಜಿಟಲ್ ಪೇಮೆಂಟ್ ಬೇಡ, ಕ್ಯಾಶ್ ಓನ್ಲಿ ಸಮರ. ಬೆಳಗಾವಿಯಲ್ಲಿ ಝಳಪಿಸಿದ ತಲ್ವಾರ್, ಅಪ್ರಾಪ್ತ ಬಾಲಕನ ಮೇಲೆ ಡೆಡ್ಲಿ ಅಟ್ಯಾಕ್. ಮೊಹರಂ ಮೆರವಣಿಗೆಯಲ್ಲಿ ಹೊಡೆದಾಡಿಕೊಂಡ ಬಾಲಕರು. ಮಡಿಕೇರಿಯಲ್ಲಿ ಮತ್ತೆ ಭೂಕುಸಿತದ ಆತಂಕ. ವಿಜಯನಗರದಲ್ಲಿ ಬೆಳೆ ಸಂಪೂರ್ಣ ಜಲಾವೃತ. ಮಳೆ ನಡುವೆಯೂ ಚಿಕ್ಕಮಗಳೂರಿಗೆ ಪ್ರವಾಸಿಗರ ಲಗ್ಗೆ. ದಿಢೀರ್ ದೆಹಲಿಗೆ ಹಾರಿದ ಡಿಕೆಶಿ ವೇಣುಗೋಪಾಲ್ ಸೂಚನೆ ಹಿನ್ನೆಲೆ ಡಿಸಿಎಂ ಪ್ರವಾಸ. ನಿಗಮ ಮಂಡಳಿ ಪಟ್ಟಿ ಫೈನಲ್ ಸಾಧ್ಯತೆ. ಸತತ ನಾಲ್ಕು ಗಂಟೆ ಬೈರತಿ ಬಸವರಾಜಿಯ ವಿಚಾರಣೆ ಅಂತ್ಯ. ಬಿಕ್ಲು ಶಿವು ಕೊಲೆ ಕೇಸ್ ಕುರಿತು ಡ್ರಿಲ್. ಮತ್ತೆ ಬುಧವಾರ ವಿಚಾರಣೆ ಎದುರಿಸುತ್ತೇನೆ, ಬಿಜೆಪಿ ಶಾಸಕ ಹೇಳಿಕೆ. ಸಣ್ಣ ವ್ಯಾಪಾರಿಗಳಿಗೆ ತೆರಿಗೆ ಬರೆ, ಸರ್ಕಾರದ ವಿರುದ್ಧ ವರ್ತಕರ ಬೇಸರ. ಡಿಜಿಟಲ್ ಪೇಮೆಂಟ್ ಬೇಡ, ಕ್ಯಾಶ್ ಓನ್ಲಿ ಸಮರ. ಬೆಳಗಾವಿಯಲ್ಲಿ ಝಳಪಿಸಿದ ತಲ್ವಾರ್, ಅಪ್ರಾಪ್ತ ಬಾಲಕನ ಮೇಲೆ ಡೆಡ್ಲಿ ಅಟ್ಯಾಕ್. ಮೊಹರಂ ಮೆರವಣಿಗೆಯಲ್ಲಿ ಹೊಡೆದಾಡಿಕೊಂಡ ಬಾಲಕರು. ಮಡಿಕೇರಿಯಲ್ಲಿ ಮತ್ತೆ ಭೂಕುಸಿತದ ಆತಂಕ. ವಿಜಯನಗರದಲ್ಲಿ ಬೆಳೆ ಸಂಪೂರ್ಣ ಜಲಾವೃತ. ಮಳೆ ನಡುವೆಯೂ ಚಿಕ್ಕಮಗಳೂರಿಗೆ ಪ್ರವಾಸಿಗರ ಲಗ್ಗೆ. ದಿಢೀರ್ ದೆಹಲಿಗೆ ಹಾರಿದ ಡಿಕೆಶಿ ವೇಣುಗೋಪಾಲ್ ಸೂಚನೆ ಹಿನ್ನೆಲೆ ಡಿಸಿಎಂ ಪ್ರವಾಸ. ನಿಗಮ ಮಂಡಳಿ ಪಟ್ಟಿ ಫೈನಲ್ ಸಾಧ್ಯತೆ. ಸತತ ನಾಲ್ಕು ಗಂಟೆ ಬೈರತಿ ಬಸವರಾಜಿಯ ವಿಚಾರಣೆ ಅಂತ್ಯ. ಬಿಕ್ಲು ಶಿವು ಕೊಲೆ ಕೇಸ್ ಕುರಿತು ಡ್ರಿಲ್. ಮತ್ತೆ ಬುಧವಾರ ವಿಚಾರಣೆ ಎದುರಿಸುತ್ತೇನೆ, ಬಿಜೆಪಿ ಶಾಸಕ ಹೇಳಿಕೆ. ಸಣ್ಣ ವ್ಯಾಪಾರಿಗಳಿಗೆ ತೆರಿಗೆ ಬರೆ, ಸರ್ಕಾರದ ವಿರುದ್ಧ ವರ್ತಕರ ಬೇಸರ. ಡಿಜಿಟಲ್ ಪೇಮೆಂಟ್ ಬೇಡ, ಕ್ಯಾಶ್ ಓನ್ಲಿ ಸಮರ. ಬೆಳಗಾವಿಯಲ್ಲಿ ಝಳಪಿಸಿದ ತಲ್ವಾರ್, ಅಪ್ರಾಪ್ತ ಬಾಲಕನ ಮೇಲೆ ಡೆಡ್ಲಿ ಅಟ್ಯಾಕ್. ಮೊಹರಂ ಮೆರವಣಿಗೆಯಲ್ಲಿ ಹೊಡೆದಾಡಿಕೊಂಡ ಬಾಲಕರು. ಮಡಿಕೇರಿಯಲ್ಲಿ ಮತ್ತೆ ಭೂಕುಸಿತದ ಆತಂಕ. ವಿಜಯನಗರದಲ್ಲಿ ಬೆಳೆ ಸಂಪೂರ್ಣ ಜಲಾವೃತ. ಮಳೆ ನಡುವೆಯೂ ಚಿಕ್ಕಮಗಳೂರಿಗೆ ಪ್ರವಾಸಿಗರ ಲಗ್ಗೆ.
ದಿಢೀರ್ ದೆಹಲಿಗೆ ಹಾರಿದ ಡಿಕೆಶಿ ವೇಣುಗೋಪಾಲ್ ಸೂಚನೆ ಹಿನ್ನೆಲೆ ಡಿಸಿಎಂ ಪ್ರವಾಸ. ನಿಗಮ ಮಂಡಳಿ ಪಟ್ಟಿ ಫೈನಲ್ ಸಾಧ್ಯತೆ. ಸತತ ನಾಲ್ಕು ಗಂಟೆ ಬೈರತಿ ಬಸವರಾಜಿಗೆ ವಿಚಾರಣೆ ಅಂತ್ಯ. ಬಿಟ್ಲು ಶಿವು ಕೊಲೆ ಕೇಸ್ ಕುರಿತು ಡ್ರಿಲ್. ಮತ್ತೆ ಬುಧವಾರ ವಿಚಾರಣೆ ಎದುರಿಸುತ್ತೇನೆ, ಬಿಜೆಪಿ ಶಾಸಕ ಹೇಳಿಕೆ. ಸಣ್ಣ ವ್ಯಾಪಾರಿಗಳಿಗೆ ತೆರಿಗೆ ಬರೆ ಸರ್ಕಾರದ ವಿರುದ್ಧ ವರ್ತಕರ ಬೇಸರ. ಡಿಜಿಟಲ್ ಪೇಮೆಂಟ್ ಬೇಡ, ಕ್ಯಾಶ್ ಓನ್ಲಿ ಸಮರ. ಬೆಳಗಾವಿಯಲ್ಲಿ ಝಳಪಿಸಿದ ತಲ್ವಾರ್, ಅಪ್ರಾಪ್ತ ಬಾಲಕರ ಮೇಲೆ ಡೆಡ್ಲಿ ಅಟ್ಯಾಕ್. ಮೊಹರಂ ಮೆರವಣಿಗೆಯಲ್ಲಿ ಹೊಡೆದಾಡಿಕೊಂಡ ಬಾಲಕರು. ಮಡಿಕೇರಿಯಲ್ಲಿ ಮತ್ತೆ ಭೂಕುಸಿತದ ಆತಂಕ. ವಿಜಯನಗರದಲ್ಲಿ ಬೆಳೆ ಸಂಪೂರ್ಣ ಜಲಾವೃತ. ಮಳೆ ನಡುವೆಯೂ ಚಿಕ್ಕಮಗಳೂರಿಗೆ ಪ್ರವಾಸಿಗರ ಲಗ್ಗೆ.